ಪೀಣ್ಯ ಕೈಗಾರಿಕಾ ಪ್ರದೇಶದ ದೊಡ್ಡಬಿದರಕಲ್ಲು ವಾರ್ಡ್ನ ಕಿಯೋನಿಕ್ಸ್ ಲೇಔಟ್ನಲ್ಲಿನ ಸಮಸ್ಯೆಗಳು ಮತ್ತು ಮೂಲಭೂತ ಸೌಲಭ್ಯಗಳ ಕುರಿತು ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಆರ್ ಶಿವಕುಮಾರ್ ನೇತೃತ್ವದಲ್ಲಿ ಪರಿಶೀಲನೆ ನಡೆಸಲಾಯಿತು. ಸಂಘದ ಪದಾಧಿಕಾರಿಗಳ ಜೊತೆಗೂಡಿ ದೊಡ್ಡಬಿದರಕಲ್ಲು ವಾರ್ಡ್ ಕಿಯೋನಿಕ್ಸ್ ಲೇಔಟ್ನ ಎಲ್ಲ ಭಾಗಗಳಲ್ಲಿ ಸಂಚರಿಸಿ ಅಲ್ಲಿನ ಮೂಲಭೂತ ಸಮಸ್ಯೆಗಳು ಮತ್ತು ಬೇಕಾಗಿರುವ ಸೌಲಭ್ಯಗಳ ಬಗ್ಗೆ ಪಾದಯಾತ್ರೆಯ ಮೂಲಕ ತೆರಳಿ ಪರಿಶೀಲನೆ ನಡೆಸಿ, ಸುಮಾರು 30 ವರ್ಷಗಳಿಂದ ಪೀಣ್ಯ ಕೈಗಾರಿಕಾ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿ ನೆನೆಗುದಿಗೆ ಬಿದ್ದಿದ್ದು, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಈ ಕೂಡಲೇ ಸರ್ಕಾರ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ತಕ್ಷಣ ಗಮನಹರಿಸಬೇಕು. ನಿರ್ಲಕ್ಷ್ಯ ಮಾಡಿದರೆ ಎಲ್ಲ ಕೈಗಾರಿಕೋದ್ಯಮಿಗಳು ಸಭೆ ಸೇರಿ ಮುಂದಿನ ಹೋರಾಟದ ಬಗ್ಗೆ ತೀರ್ಮಾನಿಸಬೇಕಾಗುತ್ತದೆ ಎಂದು ಪೀಣ್ಯ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅಧ್ಯಕ್ಷರಾದ ಆರ್ ಶಿವಕುಮಾರ್ ಹಾಗೂ ಪದಾಧಿಕಾರಿಗಳು ಮಾಧ್ಯಮಗಳ ಮೂಲಕ ಎಚ್ಚರಿಸಿದರು.
ನಾನು ಶಿವಕುಮಾರ್ ಅಂತ, ಅಧ್ಯಕ್ಷರು, ಪೀಣ್ಯ ಕೈಗಾರಿಕಾ ಸಂಘ. ನಮ್ಮ ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಇದು ವಾರ್ಡ್ 40, ದೊಡ್ಡಬಿದರ್ಕಲ್ ವಾರ್ಡು ಮತ್ತು ಯಶವಂತಪುರ್ ಕಾನ್ಸ್ಟಿಟ್ಯೂನ್ಸಿ, ಕಿಯೋನಿಕ್ಸ್ ಲೇಔಟ್ ಅಂತ. ಇಲ್ಲಿ ಸುಮಾರು 1000ದಿಂದ 1200 ಇಂಡಸ್ಟ್ರೀಸ್ ಇದೆ. ಇಲ್ಲಿ ಆಲ್ಮೋಸ್ಟ್ ಒಂದು 6ರಿಂದ 7 ಸಾವಿರ ಜನ ಇಲ್ಲಿ ಕೆಲಸ ಮಾಡ್ತಾರೆ. ಒಂದು 1,500 ಜನ ಅಷ್ಟು ಮಹಿಳೆಯರು ಈ ಭಾಗದಲ್ಲಿ ಕೆಲಸ ಮಾಡ್ತಾರೆ. ಇಲ್ಲೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಪ್ರಾಬ್ಲಮ್ಮು ತುಂಬ ಸಾಕಷ್ಟಿದೆ. ಆಲ್ಮೋಸ್ಟ್ ಒಂದು 30 ವರ್ಷದಿಂದ ಇದೇ ರೀತಿಯಲ್ಲೇ ಇದೆ. ಇವನ್ ಹಳ್ಳಿಗಳ ಕಡೆಯಿಂದ ಕಡೆಯಾಗೆ ನಮ್ಮ ಇಂಡಸ್ಟ್ರಿ ಭಾಗ ಇದೆ. ಏನಿವತ್ತು ನಮ್ಮ DCM sir brand Bangalore ಅಂತ ಮಾಡ್ತಾ ಇದ್ದಾರೆ. ನಮಗೆ ಬ್ರ್ಯಾಂಡ್ ಪೀಣ್ಯ ಕೈಗಾರಿಕಾ ಪ್ರದೇಶ ಅಂತ ಒಂದು ಮಾಡಿಕೊಡೋದ್ರಲ್ಲಿ ಒಂದು ವಿಷನ್ ಇಟ್ಕೊಂಡು ನಮ್ಗೆ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ಈ ಭಾಗದ ಇಂಡಸ್ಟ್ರಿಯಲಿಸ್ಟ್ ಆದಂಥ ನಮ್ಮ ಲಕ್ಷ್ಮೀಕಾಂತ್ ಅವರು ಇದ್ದಾರೆ ಮತ್ತು ನಮ್ಮ ಪದ್ಮನಾಭ ಸರ್ ಇದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಕ್ಕೆ ಇಷ್ಟಪಡ್ತೇನೆ.
ನಮಸ್ತೆ. ನಾನು ಇಲ್ಲಿ ಸುಮಾರು 1998ರಿಂದ ಇಂಡಸ್ಟ್ರಿ ನಡೆಸ್ತಾ ಇದ್ದೀನಿ ಇದೇ ಏರಿಯಾದಲ್ಲಿ. ಇದು ನಮ್ಮ KIADB industrial ಏರಿಯಾಗೆ ಅಡ್ಜಸೆಂಟ್ ಆಗಿದೆ. ಸುಮಾರು ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ಇಲ್ಲಿ ಮಾಡೇ ಇಲ್ಲ ಇದುವರೆಗೂ. ಈ 30 ವರ್ಷದಲ್ಲಿ ನಾವು ಬರೀ ಈ ಮಣ್ಣು ರೋಡಲ್ಲೇ ಓಡಾಡ್ತಾ ಇದ್ದೀವಿ. ಮಳೆ ಬಂದರೆ ಈ ರೋಡೆಲ್ಲ ಬಂದ್ಬಿಟ್ಟು ಒಂಥರ ನದಿ ಥರ, ಅಂದರೆ ನೀರೆಲ್ಲ ರೋಡ್ ಮೇಲೆ ಹರಿತದೆ. ಸುಮಾರು ನಾವು MLA ಅವ್ರ ಹತ್ರ ಹೋಗಿದ್ವಿ, ಸುಮಾರು ಇದೆಲ್ಲ ಕೊಟ್ಟಿದ್ದೀವಿ, ಅಂದರೆ ಅಪ್ಲಿಕೇಶನ್ಸು. ಸೊ ಈ ರೋಡೆಲ್ಲ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ಸುಮಾರು ಸರ್ ಹೇಳ್ದಂಗೆ 1-1,500 ಇಂಡಸ್ಟ್ರೀಸ್ ಇದೆ. ಆಮೇಲೆ ಸುಮಾರು ಜನ ಎಲ್ಲ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಸೂಕ್ಷ್ಮ, ಮಧ್ಯಮ ಹಾಗೂ ಈ ಥರ ಇಂಡಸ್ಟ್ರೀಸೇ ಇರೋದಿಲ್ಲಿ. ಸೊ ಅದರಿಂದ ಇನ್ಫ್ರಾಸ್ಟ್ರಕ್ಚರ್ ಇಲ್ದಲೆ ಸುಮಾರು ಕಸ್ಟಮರ್ಸು, ನಮಗೆ ಮೇಜರ್ ಕಸ್ಟಮರ್ಸ್ ಯಾರೂ ಬರ್ತಾನೇ ಇಲ್ಲ. ಸೊ ಅದರಿಂದ ನಮಗೆ ಬಿಸ್ನೆಸ್ ಕೂಡ ಲಾಸ್ ಆಗ್ತಾ ಇದೆ. ಬಿಸ್ನೆಸ್ ಲಾಸ್ ಆಗೋದ್ರಿಂದ ನಾವು ಹೆಂಗೆ ಇಂಡಸ್ಟ್ರಿ ನಡೆಸೋದು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗೋಗಿದೆ. ಅದರಿಂದ ಇಲ್ಲಿರೋ ಅಧಿಕಾರಿಗಳು ಕೂಡ ಈ BBMPಗೆ ಸೇರ್ಕೊಂಡಿದೆ ಇವಾಗ. BBMP ಅಧಿಕಾರಿಗಳು ಕೂಡ ನಾವು ಮನವಿ ಕೊಟ್ಟಿದ್ದೀವಿ. ಆ ಮನವಿ ಯಾರು ಪುರಸ್ಕರಿಸ್ತಾನೆ ಇಲ್ಲ. ಏನಕ್ಕೆ, ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ, ಈ ಭಾಗದಲ್ಲಿ ವೋಟರ್ಸ್ ಇಲ್ಲ ಅಂತ ಮೇನು.
ಟ್ರಾನ್ಸ್ಪೋರ್ಟ್ ಅವರು ವೆಹಿಕಲ್ ಯಾವುದು ಬರಲ್ಲ.
ಹಾಂ, ಅದೇ ವೋಟರ್ಸ್ ಇಲ್ಲ ಅಂತ.
ಟ್ರಾನ್ಸ್ಪೋರ್ಟ್ ವೆಹಿಕಲ್
ವೋಟರ್ಸ್ ಇಲ್ಲ ಅಂದರೆ ನಾವು ಇಲ್ಲಿ ಇಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟು, ಆಮೇಲೆ ಇಷ್ಟು ಜನಕ್ಕೆ ನಾವು ಸಂಬಳ ಕೊಟ್ಟು ಎಲ್ಲ ನಡೆಸ್ತಾ ಇದ್ದೀವಿ. ಪ್ಲಸ್ BBMP tax ಕೂಡ ಕಟ್ತಾ ಇದ್ದೀವಿ. ಆದರೆ GST ಕಟ್ತಾ ಇದ್ದೀವಿ. ಪ್ರತಿಯೊಂದು ನಾವು ಕಟ್ಟಲೇಬೇಕು ಆನ್ ಟೈಮಲ್ಲಿ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಇನ್ಫ್ರಾಸ್ಟ್ರಕ್ಚರ್ಗೆ ಮಾತ್ರ ಯಾರೂ ತಲೆ ಕೆಡಿಸ್ಕೋತಾ ಇಲ್ಲ. ಸೊ ಅದರಿಂದ ಈ ರೋಡ್ಸ್ ಒಂದು ನಮ್ಗೆ ಸರಿ ಮಾಡಿಕೊಟ್ಬಿಟ್ರೆ ಸಾಕು. ಯಾಕಂದರೆ ಈವನ್ ಆಟೋದವ್ರು ಕೂಡ ಇಲ್ಲಿದೆ ಫ್ಯಾಕ್ಟ್ರಿ, ಮೆಟೀರಿಯಲ್ ತೊಗೊಂಡೋಗಿ ಅಂದರೆ ಬರೋಕ್ಕೆ ರೆಡಿ ಇಲ್ಲ ಯಾರು. ಸರ್, ಆ ರೋಡ್ ಅಂದರೆ ನಾವು ಹೋಗೋದೇ ಇಲ್ಲ ಸರ್ ಅಂತಾರೆ. ಆ ಥರ ಪರಿಸ್ಥಿತಿ ಇದೆ ಇವತ್ತು ನಮ್ಮದು. ಹೌದು, ಓಲಾ ಕ್ಯಾಬೆಲ್ಲ ಯಾವುದು ಟ್ರಾನ್ಸ್ಪೋರ್ಟ್ ಗಾಡಿ ಇವೇ ಗೂಡ್ಸ್ ಗಾಡಿಗಳೇ ಬರ್ತಾ ಇಲ್ಲ, ಇನ್ನು ಓಲಾ ಅವ್ರು ಎಲ್ಲಿ ಬರ್ತಾರೆ?
ಲೇಡೀಸ್ನಂತೂ ಹೈರ್ ಮಾಡಕ್ ಆಗೋದೇ ಇಲ್ಲ.
ಲೇಡೀಸ್ಗಳು ಈ ಕಡೆ ಬರೋದೇ ಇಲ್ಲ ಬಿಡಿ. ಯಾಕಂದ್ರೆ ಬಸ್ ಫೆಸಿಲಿಟಿ ಕೂಡ ಸರಿ ಇಲ್ಲ ಇಲ್ಲಿ. ಸೊ ನಮ್ಗೇನು ನಾವೇನು ಅವ್ರ ಹತ್ರ ಜಾಸ್ತಿ ಹೆಚ್ಚಿಗೆ ಕೇಳ್ತಿಲ್ಲ, ಒಳ್ಳೆ ರೋಡ್ ಕೊಡಿ ಅಷ್ಟೇ ನಾವು ಕೇಳ್ತಾ ಇರೋದು. ದಯವಿಟ್ಟು.
ಲೈಟ್ ಇಲ್ಲ, light
Street light, road, street light, ಅದು ಎರಡು ಕೊಟ್ಟರೆ ಸಾಕು ನಮಗೆ.
ಡ್ರೈನೇಜ್.
ಉಳ್ದಿದ್ದು ನಾವು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ.
ಸರ್, ನೀವು ಹೇಳ್ದಂಗೆ 30 ವರ್ಷದಿಂದ ಈ ಸಮಸ್ಯೆ ಎದುರಿಸ್ತಾ ಇದ್ದೀವಿ ಅಂತ.
ಹೌದು ಸರ್, ಹೌದು
30 ವರ್ಷದಲ್ಲಿ ನಾನಾ ಗೌರ್ಮೆಂಟ್ಗಳು ಹೋಗಿದೆ.
ಹೌದು
ಈ ಭಾಗದ ವೋಟರ್ ನಾವಲ್ಲ ಅಂತ ಹೇಳಿ ಅಭಿವೃದ್ಧಿ ಮಾಡಲ್ಲ ಅಂತ ತಾವು ಹೇಳ್ತೀರಾ.
ಮಾಡಲ್ಲ.
ಬಟ್ ವೋಟರ್ ಬೇಕಾಗಿರೋದು ಕಾರ್ಪೊರೇಟರಿಗೆ, MLAಗಳಿಗೆ. ನೀವು ಯಾಕೆ ರಾಜ್ಯ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಯಾಕೆ ಗಮನ
ಸರ್. ಈ ಕನ್ಸರ್ಡ್ MLA ಮನೆಗೆ ಹೋಗಿದ್ದೀವಿ ಸರ್.
ಸರ್, ಇಲ್ಲಿ ನಾವು ಪ್ರೀ ಬಜೆಟಲ್ಲಿ ಒಂದೇನು ಮೀಟಿಂಗ್ ಕಾಲ್ಫರ್ ಮಾಡಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರು, ಅಲ್ಲಿ ನಾವು ಒಟ್ಟು 8,000 ನಾವು ಇಲ್ಲಿ ರೆವಿನ್ಯೂ ಜನರೇಟ್ ಮಾಡಿಕೊಡ್ತಾ ಇದ್ದೀವಿ. ಅದರಲ್ಲಿ 5% 400 ಕೋಟಿ ಒಂದು ಅನುದಾನ ಇನ್ಫ್ರಾಸ್ಟ್ರಕ್ಚರ್ಗೆ ಅಂತ ನಾವು ಕೇಳಿದ್ದೀವಿ. ಅದರಲ್ಲಿ ಯಶವಂತಪುರ್ ಕಾನ್ಸ್ಟಿಟ್ಯೂನ್ಸಿಗೆ 75 ಕೋಟಿ ಒಂದು ಮೀಸಲಿಡಬೇಕು, ಅದಕ್ಕೆ ಒಂದು ಇನ್ಫ್ರಾಸ್ಟ್ರಕ್ಚರ್ ವರ್ಕ್ ಮಾಡಬೇಕು. ಇನ್ನೊಂದು 75 ಕೋಟಿ ನಮ್ಮ RR Nagar constituency ಅಂದರೆ ಪೆರಿಫೆರಲ್ ಏರಿಯಾಗೇ ನಾವು ಒತ್ತು ಕೊಡಿ ಅಂತ ನಾವು ಕೇಳಿದ್ದೀವಿ. ಹಾಗೆ 150 ಕೋಟಿ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಮೀಸಲಿಡಬೇಕು ಮತ್ತು ಅಲ್ಲಿ ಒಂದು ಕೈಗಾರಿಕಾ ಪ್ರದೇಶಗಳಲ್ಲಿ ಡೆವಲಪ್ಮೆಂಟ್ ಆಗಬೇಕು ಅಂತ ಮನವಿ ಕೊಟ್ಟಿದ್ದೀವಿ. ಆಮೇಲೆ ಇದೆಲ್ಲ ಪೆರಿಫೆರಲ್ ಇಂಡಸ್ಟ್ರಿಯಲ್ ಏರಿಯಾ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ನಾನ್ ಪೆರಿಫೆರಲ್ ಇಂಡಸ್ಟ್ರಿಯಲ್ ಏರಿಯಾ ಅಂತ. ಇದು ಭಾಗ ಬಂದು ನಾನ್ ಪೆರಿಫೆರಲ್ ಇಂಡಸ್ಟ್ರಿಯಲ್ ಏರಿಯಾ ಒಂದು ಬಂದಾಗ ನಮ್ಮದು ಡೆಸಿಗ್ನೇಟೆಡ್ ಏರಿಯಾ ಅಲ್ಲ, ನಾನ್ ಡೆಸಿಗ್ನೇಟೆಡ್ ಏರಿಯಾನ ಪೆರಿಫೆರಲ್ ಇಂಡಸ್ಟ್ರಿಯಲ್ ಏರಿಯಾ ಅಂತ ಕರೆದಾಗ ಇಲ್ಲಿ 93% ಭಾಗದಲ್ಲಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೈಗಾರಿಕೆಗಳಿದೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡಿದ್ದೀವಿ. ಇದಷ್ಟು ಕೂಡ ಒಂದು ಡೆವಲಪ್ಮೆಂಟ್ ಮಾಡಿದ್ರೆ ಇವತ್ತೇನು ಸರ್ಕಾರ ಒಂದು ಅನ್ಎಂಪ್ಲಾಯ್ಮೆಂಟನ್ನ ಒಂದು ಇಶ್ಯೂನ ಇದನ್ನು ಅಡ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ. ಖಂಡಿತ ನಾವು ಹೇಳ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಅವ್ರು ಮಾಡಿಕೊಟ್ರೆ 30% ರೆವಿನ್ಯೂನು ಇನ್ಕ್ರೀಸ್ ಮಾಡ್ತೀವಿ. ಒಂದು 3ರಿಂದ 4 ಲಕ್ಷ ಒಂದು ಎಂಪ್ಲಾಯ್ಮೆಂಟ್ ಜನ್ರೇಟು ಕೂಡ ನಾವು ಮಾಡಿಕೊಡ್ತೀವಿ. ಯಾಕಂದರೆ ಒಂದು ಒಳ್ಳೆ ಕಂಪ್ನಿ ಇಲ್ಲಿಗೆ ಬಂದಾಗ, ಒಂದು MNC company ಬಂದಾಗ, ಒಂದು ಆರ್ಡ್ರ್ ಕೊಟ್ಟಾಗ ನಮಗೆ ಆರ್ಡ್ರೂ ಜಾಸ್ತಿ ಆದಾಗ ಮ್ಯಾನ್ ಪವರ್ ಕೂಡ ಜಾಸ್ತಿ ಆಗೋಂಥ ಚಾನ್ಸಸ್ ಇರುತ್ತೆ. ಆ ಕಾನ್ಫಿಡೆನ್ಸಲ್ಲಿ ನಾವು ಹೇಳ್ತಾ ಇದ್ದೀವಿ. ಲಾಸ್ಟ್ ಪ್ರೀವಿಯಸ್ 2 ಇಯರ್ಸ್ ನೀವು GST growth rate ನೋಡಿದ್ರೆ 16.7%, 2022-23 ಮತ್ತು 23-24 ನೋಡಿದಾಗ 16.7% ಗ್ರೋತ್ ರೇಟ್ ಇದೆ. ಬಟ್ ಇನ್ಫ್ರಾಸ್ಟ್ರಕ್ಚರ್ ಮಾತ್ರ ಯಾವುದೇ ಥರ ಅವ್ರು ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ. ಹಾಗಾಗಿ ಈ ಭಾಗದಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ ಅಂತಲೇ ಅವರು ಮೀಸಲಿಡಬೇಕು. ನಮ್ಮ ಇಂಡಸ್ಟ್ರಿ ಪರವಾಗಿ, ಇಂಡಸ್ಟ್ರಿ ಮೆಂಬರ್ಸ್ ಪರವಾಗಿ, ಪೀಣ್ಯ ಕೈಗಾರಿಕಾ ಸಂಘದ ಪರವಾಗಿ ನಾವು ಯಾವ ಭಾಗ್ಯನೂ ಕೇಳ್ತಾ ಇಲ್ಲ ಇಲ್ಲಿ. ನಾವು ಇನ್ಫ್ರಾಸ್ಟ್ರಕ್ಚರ್ ಭಾಗ್ಯ ಒಂದೇ ಮಾತ್ರ ಕೇಳ್ತಾ ಇದ್ದೀವಿ. ಇನ್ನು ಇನ್ಫ್ರಾಸ್ಟ್ರಕ್ಚರ್ ಭಾಗ್ಯ ಒಂದು ಕೊಟ್ಟರೆ ನಮ್ಮಲ್ಲಿ ಹೆಚ್ಚಿನ ರೀತಿಯಲ್ಲಿ ಉತ್ಪಾದನೆ ಮಾಡೋದಕ್ಕೆ ಇದಾಗುತ್ತೆ. ಮತ್ತು ಕರ್ನಾಟಕ ನಂಬರ್ 1 ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಂತ ಒಂದು ಬರುತ್ತೆ ಅಂತ ಹೇಳೋದಕ್ಕೆ ನಿಮ್ಮ ಮುಖಾಂತರದಲ್ಲಿ ಅವ್ರಿಗೆ ಬೇಡ್ಕೊತಾ ಇದ್ದೀವಿ ಸರ್.
ಸರ್, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಕೈಗಾರಿಕಾ ಸಚಿವರಿಗೆ ನಿಮ್ಮ ಕಡೆಯಿಂದ ಏನು?
ಸರ್, ಈಗ ಕೈಗಾರಿಕಾ ಸಚಿವರು ಕೂಡ ಒಂದು 4 ತಿಂಗಳಿಂದ ಭೇಟಿ ಮಾಡಿದ್ದಾರೆ. ಅವರು ಕೂಡ ಆ ಒಂದು ಭೇಟಿಗೆ ನಾವು ಕೂಡ ಅಪ್ರಿಷಿಯೇಟ್ ಮಾಡ್ತೀವಿ ಪೀಣ್ಯ ಕೈಗಾರಿಕಾ ಸಂಘದ ವತಿಯಿಂದ. ಯಾಕಂದರೆ ಯಾವುದೇ ಕೈಗಾರಿಕಾ ಮಂತ್ರಿ ಈ ಭಾಗದಲ್ಲಿ ವಿಸಿಟ್ ಮಾಡಿರಲಿಲ್ಲ. ಅವರು ಮಾಡಾದ್ಮೇಲೂ ಕೂಡ ಸ್ಥಳೀಯ ಶಾಸಕರಿಗೂ ಕೂಡ ಒಂದು ಫೋನ್ ಕರೆ ಮಾಡಿ ಈ ಥರ ಡೆವಲಪ್ಮೆಂಟ್ ಆಗಬೇಕಂತ ಇದೆ. ಆಮೇಲೆ ಈ ಭಾಗದಲ್ಲಿ ಹತ್ರ ಹತ್ರ ಒಂದು 8-10 ಪ್ರೈವೇಟ್ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಅದಕ್ಕೆ DPR ಕೂಡ ಒಂದು 3 ವರ್ಷದ ಹಿಂದೆನೇ DPR submit ಮಾಡಿದ್ದೀವಿ. 25 ಕೋಟಿ ಒಂದು DPR ಒಂದು ರೆಡಿಯಾಗಿ ಸಬ್ಮಿಷನ್ ಆಗಿದೆ. ಆಮೇಲೆ ಹಳೆ ಶಾಸಕರೇ ಇವಾಗಲೂ ಶಾಸಕರಿದ್ದಾರೆ, ST Somashekar sir ಅಂತ, ಅವರು ಕೂಡ ಮನವಿ ಕೊಟ್ಟಿದ್ದೀವಿ. ಅವರು ಕೂಡ ಸರ್ಕಾರದ ಮೇಲೆ ಒತ್ತಡ ಮಾಡಿ ಈ ಭಾಗದಲ್ಲಿ ಒಂದು ಡೆವಲಪ್ಮೆಂಟ್ ಮಾಡಿಸ್ಕೊಡ್ಬೇಕಂತ ಕೇಳಕ್ಕೆ ಇಷ್ಟಪಡ್ತೀವಿ.
ನಮಸ್ಕಾರ, ನಾನು ಪೀಣ್ಯ ಕೈಗಾರಿಕಾ ಸಂಘದ ಸೆಕ್ರೆಟರಿಯಾಗಿ ಆಯ್ಕೆ ಆಗಿದ್ದೀನಿ. ಇವತ್ತು ಇದೊಂಥರ ದೌರ್ಭಾಗ್ಯ. ನಾವು ಇಷ್ಟು ವರ್ಷದಿಂದ ಈ ಭಾಗಕ್ಕೆ 30-35 ವರ್ಷದಿಂದ ಓಡಾಡ್ತಾ ಇದ್ದೀವಿ. ಇಡೀ ಪೀಣ್ಯ ಕೈಗಾರಿಕಾ ಸಂಘದಲ್ಲಿ ಏನು KDB KSSIDC ಜಾಗ ಇದೆ, ಅದು ಬರೀ 10ರಿಂದ 12% ಅಷ್ಟೇ ಇರೋದು. ಇದು ಪೆರಿಪೆಲಲ್ಲಿ ಏನಿದೆ 90% ಹೆಂಗಿಲ್ಲ ಅಂದರೆ ಎಂಟೇ ದೊಡ್ಡಣ್ಣ ಇರ್ಬೋದು, ಭೈರವೇಶ್ವರ ಇರ್ಬೋದು, SLV ಇರ್ಬೋದು, ಈ ಕೆಂಪಯ್ಯ ಗಾರ್ಡನ್ ಇರ್ಬೋದು, ಈಗ ನಾವು ನಿಂತಿರೋ ಜಾಗ ಇರ್ಬೋದು, ಇವೆಲ್ಲ ಸೇರಿಕೊಂಡ್ರೆ ನಿಮಗೆ 90% ಭಾಗ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆ ಇಲ್ಲಿ, ಪ್ರೈವೇಟ್ ಇಂಡಸ್ಟ್ರಿಯಲ್ ಏರಿಯಾ ಅಂತೇಳಿ. ಈ ಪ್ರೈವೇಟ್ ಇಂಡಸ್ಟ್ರಿಯಲ್ ಏರಿಯಾಗೆ ಬಂದಾಗ ಅವರವರೇ ಓನರು ಜಾಗ ತಗೊಂಡು ಕಟ್ಕೊಂಡು ಬಂದರು, ಅನ್ಆರ್ಗನೈಸ್ಡ್ ಇಂಡಸ್ಟ್ರಿಯಲ್ ಏರಿಯಾ ಅಂತೇಳಿ ಬಿಟ್ಟರು. ಅವ್ರು ಅವತ್ತಿಂದ ಇವತ್ತವರೆಗೂ ಯಾವುದೇ ರೀತಿ ಟ್ಯಾಕ್ಸನ್ನು ಬಿಟ್ಟಿಲ್ಲ. BBMPಗಿರ್ಬೋದು, ಪವರ್ಗಿರ್ಬೋದು, BWSSBಗಿರ್ಬೋದು, ಪ್ರತಿಯೊಂದು GST ಇರ್ಬೋದು, ಎಲ್ಲ ರೀತಿ ಟ್ಯಾಕ್ಸನ್ನು ಕಟ್ಕೊಂಡು ಅವ್ರದ್ದು ಮತ್ತು ಎಲ್ಲ ಮೇಯ್ನಾಗಿ ಎಂಪ್ಲಾಯ್ಮೆಂಟ್ ಏನು ನಮ್ಮಲ್ಲಿ ಇವತ್ತೇನು ಎಂಪ್ಲಾಯ್ಮೆಂಟ್ ಇದ್ದಾರೆ, 10ರಿಂದ 11 ಲಕ್ಷ ಎಂಪ್ಲಾಯ್ಮೆಂಟ್ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಂದರೆ ಈ ಭಾಗದಲ್ಲಿ ಅತಿ ಹೆಚ್ಚು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀವಿ. ಆದ್ದರಿಂದ ಈ ಜಾಗದಲ್ಲಿ BWSSB ಅವರು ರೋಡನ್ನ ಅಗದು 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 ರೋಡ್ ಚೆನ್ನಾಗಿರೋದೇ ಇಲ್ಲ. ಅದ್ರಲ್ಲಿ BWSSB ಅವರು ಅಂತ ಅಗದ್ಬಿಟ್ಟು ಅರ್ಧಕ್ಕರ್ಧ ಬಿಟ್ಟು ಹೋಗ್ತಾರೆ. ನಿಮಗೆ ಗೊತ್ತಿರೋಂಗೆ ಇವಾಗೆಲ್ಲ ನೀವೆಲ್ಲ ನೋಡಿ ರೆಕಾರ್ಡ್ ಮಾಡ್ಕೊ ಬಂದಿದ್ದೀರ. ದಯಮಾಡಿ ನಮ್ಮ ಸರ್ಕಾರಕ್ಕೆ ನಮ್ಮ ಕೂಗು ಏನಪ್ಪ ಅಂದರೆ, ನಾವು ಹೋದ ವರ್ಷ ನಮ್ಮ ಚೀಫ್ ಮಿನಿಸ್ಟ್ರು ಇದು ತಗೊಂಡಾಗಲೇ ಒಂದು ಸರಿ ಹೋಗಿದ್ವಿ ನಾವು. ಸರ್, ನಮ್ಮ ಭಾಗಕ್ಕೆ ನೀವು ಬನ್ನಿ, ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಭಾರಿ ಹಿಂದುಳಿದಿದೆ, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾಗೆ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟು ಅಥವಾ ಫಾರಿನರ್ಸ್ನ ಕರ್ಕೊಬರೋಕ್ಕೆ ಯಾವುದೇ ರೀತಿ ದಾರಿ ಇಲ್ಲ, ನೀವು ಬನ್ನಿ ಅಂದರೆ ಅವ್ರು ಅವತ್ತೇ ಹೇಳಿದ್ರು, ಇಲ್ಲಪ್ಪ ಈ ವರ್ಷ ನಾವೇನು ಮಾಡೋಕ್ಕಾಗಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರು. ನಾವು ಅವತ್ತಿಂದ ಇವತ್ತವರೆಗೂ ಬೃಹತ್ ಕೈಗಾರಿಕಾ ಮಂತ್ರಿ ಮತ್ತು ಚೀಫ್ ಮಿನಿಸ್ಟ್ರಿಗೆ ನಾವು ಭೇಟಿ ಮಾಡೋಕ್ಕೆ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೀವಿ. ನಮಗೆ ಯಾವುದೇ ರೀತಿ ಅವಕಾಶ ಕೊಡ್ತಾ ಇಲ್ಲ. ದಯಮಾಡಿ ನಾವು ನಿಮ್ಮ ಮುಖಾಂತರ ಒಂದು ಏನು ಕೇಳ್ಕೊತಾ ಇದ್ದೀವಿ ಅಂದರೆ, ಮುಖ್ಯಮಂತ್ರಿಗಳಿಗೆ ಮತ್ತು ಬೃಹತ್ ಕೈಗಾರಿಕಾ ಮಂತ್ರಿ ಮತ್ತು ನಮ್ಮ ಸಣ್ಣ ಕೈಗಾರಿಕೆಯವರು ಮಿನಿಸ್ಟ್ರು ಬಂದು ಹೋಗಿದ್ದಾರೆ. ಅವ್ರ ಕೈಲಾಗಿದ್ದಷ್ಟು ಸಹಕಾರ ಮಾಡ್ಬೋದು, ಬಟ್ ಅವ್ರಿಗೆ ಸಹಕಾರ ಬೇಕಲ್ಲ ಗೌರ್ಮೆಂಟಿಂದ. ಅದರಿಂದ ದಯವಿಟ್ಟು ನಮಗೆ ನಿಮ್ಮ ಮುಖಾಂತರ ನಮ್ಮ ಏನು ಚೀಫ್ ಮಿನಿಸ್ಟರ್ ಮನವಿ ಮಾಡ್ಕೋತಾ ಇದ್ದೀವಿ ಅಂದರೆ, ನಮ್ಮ ಇಂಡಸ್ಟ್ರಿಯಲಿಸ್ಟ್ ಪೆರಿಫರಲ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಸಪ್ರೇಟಾಗಿ ಒಂದು ರೌಂಡ್ ಟೇಬಲ್ ಮೀಟಿಂಗ್ ಮಾಡಿ ಏನು ಅವಶ್ಯಕತೆ ಇದೆ ಅಷ್ಟು ಮಾಡಿಕೊಡಿ. ನಮಗೇನು ಬೇರೆ ಎಲ್ಲನೂ ಯಾರು ಕೇಳ್ತಾ ಇಲ್ಲ. ನಮಗೆ ಬೇಕಾಗಿರೋದು ರೆಗ್ಯುಲರಾಗಿ road, drain, light, street light ಇಂಥವು ಮಾಡಿಕೊಟ್ರೆ ಎಲ್ಲ ಕೆಲಸ ಮಾಡೋ ಅಂಥ ಎಂಪ್ಲಾಯೀಸ್ಗೆ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಆದಷ್ಟು ಬೇಗ ಮಾಡ್ಕೊಡ್ಬೇಕು. ಇದು 35 ವರ್ಷದಿಂದ ಯಾರೂ ಮಾಡ್ತಾ ಇಲ್ಲ, ಯಾರೂ ಗಮನ ಕೊಡ್ತಾ ಇಲ್ಲ. ಈ ಬಾರಿ ದಯವಿಟ್ಟು ನೀವು ನಿಮ್ಮ ಏನು ಉಪಮುಖ್ಯಮಂತ್ರಿಯವರು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ ಇದ್ದಾರೆ, ಬ್ರ್ಯಾಂಡ್ ಬೆಂಗಳೂರಿಗೆ ಇದನ್ನು ಸೇರಿಸ್ಕೊಂಡು ಮಾಡಿದರೆ ಇಂಡಸ್ಟ್ರಿ ಡೆವಲಪ್ಮೆಂಟ್ ಆದರೆ ಡೆಫಿನೆಟಾಗಿ ಉದ್ಯೋಗ ಅವಕಾಶಗಳು ಜಾಸ್ತಿ ಆಗುತ್ತೆ ಅಂತೇಳಿ ಕೇಳ್ಕೊತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.
sir, ಮೊನ್ನೆ ನಡೆದಂತಹ ಸಂಸ್ಥಾಪಕರ ದಿನಾಚರಣೆಗೆ ಕೇಂದ್ರದ ಸಣ್ಣ ಕೈಗಾರಿಕಾ ಸಚಿವರಾದ ಶೋಭಾ ಕರಂದ್ಲಾಜೆ ಅವರು ಕೂಡ ಬಂದಿದ್ರು. ಅವ್ರಿಗೂ ಕೂಡ ಮನವಿ ಕೊಟ್ಟರು. ಅವರಿಂದ ಏನಾದರೂ ತಮ್ಮ ಮನವಿಗೆ ಒಂದು ಸ್ಪಂದನೆ ಸಿಕ್ಕಿದೆಯಾ ಹೇಗೆ?
ನಿಜವಾಗ್ಲೂ ಸಿಕ್ಕಿದೆ. ಅವ್ರು ಏನು ಹೇಳಿದ್ರು ಅಂದರೆ, ನಮ್ಮ ಕೇಂದ್ರದಿಂದ ನಿಮಗೆ ಈ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಯಾವುದು ಬರಲ್ಲ. ನಾವು ಅವ್ರ ಹತ್ರನೂ ಕೇಳ್ಕೊಂಡ್ವಿ, ಇನ್ಫ್ರಾಸ್ಟ್ರಕ್ಚರ್ನ ಅವ್ರಿಗೆಲ್ಲರಿಗೂ ಕೇಳ್ಕೊಂಡಿದ್ದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಎಲ್ಲ ನಾವು ಮಾಡೋಕ್ಕೆ ಬರಲ್ಲ, ದಯಮಾಡಿ ನೀವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಅಂತೇಳಿ ಮೊನ್ನೆ ಇನ್ನೂ ಒಂದು ವಾರ ಆಗಿಲ್ಲ ಅವರು ನಮ್ಗೆ ಹೇಳಿದ್ದಾರೆ. ಅವರಿಂದ ಏನೇನಾಗಬೇಕು ಅದಕ್ಕೆಲ್ಲ ನಿಮ್ಗೆ ಏನು ಬೇಕೋ ಅದಕ್ಕೆ ನೀವು ಬನ್ನಿ, ನಾವು ಅದನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇನ್ಫ್ರಾಸ್ಟ್ರಕ್ಚರ್ ನೀವು ರಾಜ್ಯ ಸರ್ಕಾರದಿಂದನೇ ಹೋರಾಟ ಮಾಡಬೇಕು ಅಂತೇಳಿ ಅವರು ಒಂದು ಒಕ್ಕರಲಿಂದ ಹೇಳ್ಬಿಟ್ಟಿದ್ದಾರೆ. ಅದರಿಂದ ನಾವೀಗ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು. ದಯಮಾಡಿ ನಿಮ್ಗಳ ಸಹಕಾರ ನಮಗೆ ಬೇಕು.
ನಾನು ಈ ಪೀಣ್ಯ ಕೈಗಾರಿಕಾ ಸಂಘದ ಉಪಾಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ನಾನು ಸತತವಾಗಿ 10-12 ವರ್ಷದಿಂದ ನೋಡ್ತಾ ಇದ್ದೀನಿ. ಈ ಹಲವಾರು ನಮ್ಮ ಇಂಡಸ್ಟ್ರಿಯಲ್ ಎಸ್ಟೇಟ್ಗಳಲ್ಲಿ ರೋಡಿನ ಕೊರತೆ ತುಂಬ ಕಡಿಮೆ ಇದೆ. ಸರ್ಕಾರ ಈ ಕಡೆ ಗಮನ ಕೊಡ್ತಾ ಇಲ್ಲ. ಇದೇ ಥರ ನಡ್ಕೊಂಡು ಹೋದರೆ ನಾವು ನಾಳೆ ಫ್ಯಾಕ್ಟ್ರೀಸ್ ಎಲ್ಲ ಬಂದ್ ಮಾಡಿ ರೋಡ್ಗೆ ಬಂದು ಬೀಳಬೇಕಾಗತ್ತೆ. ಸೊ ದಯವಿಟ್ಟು ಸರ್ಕಾರದವ್ರಿಗೆ ಇಷ್ಟೆಲ್ಲ ಮನವಿ ಮಾಡ್ತಾ ಇದ್ವಿ. ನಾವು ಪ್ರತಿಯೊಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಹೋಗಿ ಫಾಲೋ ಮಾಡ್ಕೊಂಡು ಬರ್ತಾ ಇದ್ವಿ. ಬೆಳಗ್ಗೆಯಿಂದ ನಾವು ಇದೇ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಸಂಘದ ಅಧ್ಯಕ್ಷರಾಗಿರ್ಬೋದು, ಗೌರವ ಕಾರ್ಯದರ್ಶಿ ಆಗಿರ್ಬೋದು, ಹಾಗೆ ನಮ್ಮ ಸ್ನೇಹಿತರು ಅದೇ ಥರ ಇಲ್ಲಿದು ಈ ಭಾಗದ ಇಂಡಸ್ಟ್ರಿಯಲಿಸ್ಟು ಎಲ್ಲ ಸೇರಿ ನಾವು ಈ ಇನ್ಸ್ಪೆಕ್ಷನ್ ಮಾಡಿದ್ವಿ. ಸರ್ಕಾರ ಇದನ್ನು ಗಮನಿಸ್ಬಿಟ್ಟು ಒಂದು ನಿರ್ಧಾರಕ್ಕೆ ಬಂದು ಇವರಿಗೆಲ್ಲ ಸಹಕಾರ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.